ಮಳೆ ಬರ್ತಾ ಇದೆ, ಮಳೆಲ್ಲ ಬರ್ತಾ ಇದ್ದೀವಿ.
ಮಳೆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ.
ನೋಡೋಣ ಮೇಲೆ ಹೋಗಿ. ನೋಡಿ, ಹೋಗಿಲ್ಲ ನಡಲ್ಲ. ಇಟ್ಬಿಟ್ಟು ಟೀ ಏನು ಕಾಫಿನ ಕುಡಿಯೋದಲ್ಲಿ 70 ರೂಪಾಯಿ ನಾಲ್ಕು ಜನಕ್ಕೆ.
ಎಷ್ಟೇ? ಯಾರು ನಿಮ್ದೆಲ್ಲಪ್ಪ?
ಇದು ನೋಡಿ, ನಾಲ್ಕು ಜನ
ಹೋದ್ಸಲ ಬಂದಾಗ 40, 60.
40 ರೂಪಾಯಿನ ಐತಲ್ಲ ಮಾತ್ರ. ಏನು ಗುರು, ಯಾವ ಮಳೆ ಇರ್ಲಿ ಏನಿರ್ಲಿ ಯಾವಾಗ್ಲೂ ಜನ.
ವಿಡಿಯೋ ಮಾಡ್ಲಾ ಹಂಗೆ?
ಫಾಗು ಸ್ಮೋಕು ಎರಡು ಒಂದೇ ಗಾಯ್ಸ್.
Guys, full fog guys,
ಫಾಗ್ ಬೇರೆ, ಮಿಸ್ಟ್ ಬೇರೆ, ಸ್ಮೋಕ್ ಬೇರೆ, ಫೈರ್
ಸ್ಮೋಕು ಫಾಗು ಎಲ್ಲ ಒಂದೇ.
fog ಅಂಡ ಸಾಕು.
ಬೇರೆ.
ಒಟ್ಟಲ್ಲಿ ಒಳ್ಳೆ ಕಿಟಕಿ ಸೀಟು, ವಿಂಡೋ ಸೀಟ್ ಸಿಕ್ಕೈತೆ. ಈಚೆ ಕಡೆ ಎಲ್ಲ ಯಾವ ತರ ವ್ಯೂ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನಿಮಗೆ. ಚೆನ್ನಾಗಿರುತ್ತೆ ನೋಡಿ, ಲೈಕ್ ಮಾಡಿ, ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಬೆಳಗ್ಗೆ ಚಾಮುಂಡಿ ಬೆಟ್ಟ ಹೋಗಿದ್ದು, ಅಲ್ಲಿಂದ ಇಲ್ಲಿಗೆ ಬಂದಿದ್ವಿ. ಅಲ್ಲೇ
ಕುಮಾರಸ್ವಾಮಿ
ಯಾವುದು ಯಾವುದು ಯಾವುದು
ಗೋಪಾಲಸ್ವಾಮಿ ಬೆಟ್ಟ.
ಅಕ್ಕಲ್ ಬಿಡೋದಿಗೆ ಹಿಮ್ಮತ್ ಸ್ವಾಮಿ. ಮಳೆಲೇ ರೀಚ್ ಆದವು, ಮಳೆಲೇ ಬಂದಿದ್ದೀವಿ ನೋಡಿ. ಸ್ಟಾಪ್ ಮಾಡಿ ಇಲ್ಲಿ ಬಜ್ಜಿ ತಿಂದು ಹೆಲ್ಮೆಟ್ ಇಟ್ಬಿಟ್ಟು ಬಜ್ಜಿ ತಿಂದ್ಬಿಟ್ಟು ಹೋಗ್ಬೇಕು ಗಾಯ್ಸ್. ಮಳೆ. ಇವಾಗ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ವಿ. ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ.
ಹೆವಿ ಮಳೆ.
ಮಳೆ ಮಳೆ ಬರಪ್ಪ ನೋಡಿ, ಸ್ಟಾರ್ಟ್ ಮಾಡೋದ
ಗಾಯ್ಸ್, ಇಲ್ಲಿಂದ ಎಂಟ್ರಿ ಅದ.
ಗಾಯ್ಸ್. ಇವಾಗ ಅಲ್ಲಿಂದ ಬಂದ್ರೆ ನಿಮ್ಗೆ ಬಸ್ ಇರ್ತದೆ ಇಲ್ಲಿ ಒಂದು KSRTC bus.
ಇಲ್ಲಿ ಬಂದ್ರಲ್ಲ ಮಳೆ ಇಲ್ಲ.
ಮಳೆ ಬರ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೀವಿ.
ಮಳೆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ?
ನೋಡೋಣ, ಮೇಲೆ ಹೋಗಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಯಾವ ತರ ಐತೆ ವೆದರ್ ಏನಂತ.
ಮಳೆ ಒಳ್ಳೆ ಎಕ್ಸ್ಪೀರಿಯನ್ಸ್,
ಮಳೇಲಿ ಹೆಂಗೈತೆ ಎಕ್ಸ್ಪೀರಿಯನ್ಸ್
ವಿಸಿಟ್ ಕೊಡ್ಬೋದು.
ಚೆನ್ನಾಗಿರುತ್ತೆ, ಬನ್ನಿ, ನೀವು ಬನ್ನಿ. ಕರಿತಾನೆ ನೋಡಿ ಫ್ರೆಂಡ್ಸ್, ನಾಲ್ಕು ಜನಕ್ಕೆ 70 ರೂಪಾಯಿ ಒಬ್ರಿಗೆ ಇರಲ್ಲ, 70 ರೂಪಾಯಿ ನಾಲ್ಕು ಜನಕ್ಕೆ.
ಯಾರು ನಿಮ್ದೆಲ್ಲ?
ಇದು ನೋಡಿ, ನಾಲ್ಕು ಜನ ನಮ್ದು.
ನೀವು ನಾಲ್ಕು ಯಾರು?
ನಾಲ್ಕು ಜನ.
ಬನ್ನಿ,
ಬನ್ನಿ ಬನ್ನಿ, ಮುಂದೆ ಬನ್ನಿ.
ನಿಮ್ದೇನು ಇವ್ರು ನಿಮ್ ಕಡೆ ಅವರ ಸರ್?
70 ರೂಪಾಯಿ ಒಬ್ರಿಗೆ.
ಒಬ್ರಿಗೆ.
3-4 ಕಿಲೋಮೀಟರ್ಗೆ 70 ರೂಪಾಯಿ.
ಹೋದ್ಸಲ ಬಂದಾಗ 40, 60.
40 ರೂಪಾಯಿನ ಐತಲ್ಲ, ಜಾಸ್ತಿ ಮಾಡೋರಿಗೆ 70 ರೂಪಾಯಿ ಐತೆ. 70 ರೂಪಾಯಿ ತಗೊಂಡೋದ್ರೆ ಇಲ್ಲಿ ಬಸ್ ಇರ್ತದೆ ಇವ್ರದ್ದು ನೋಡಿ, ಬಸ್ ಇರ್ತದೆ ಇಲ್ಲಿ, ಇಲ್ಲಿಂದ ಹೋಗ್ಬೇಕು. ಜನ ಮಾತ್ರ ಏನು ಗುರು, ಯಾವ ಮಳೆ ಇರ್ಲಿ ಏನಿರ್ಲಿ ಯಾವಾಗ್ಲೂ ಜನ ಇದ್ದೇ ಇರ್ತಾರೆ.
ವಿಡಿಯೋ ಮಾಡ್ಲಾ ಹಂಗೆ? ಈ ಕಡೆ ನಾವು ವಿಡಿಯೋ
ಯಾವುದೇ ಇರ್ಲಿ ಏನೇ ಇರ್ಲಿ ಸೀಸನ್, ಜನ ಮಾತ್ರ ಗ್ಯಾರಂಟಿ ಇರ್ತಾರೆ.
9%.
ನೋಡಿ ಗಾಯ್ಸ್, ಎಷ್ಟು ಜನ ಇದ್ದಾರೆ.
ಅಲ್ಲಿ
ಸೀಟ್ ಇಟ್ಕೊಬಿಡಿ, ಸೀಟ್ ಇಟ್ಕೊಬಿಡಿ, ಸೀಟ್ ಇಟ್ಕೋ.
ಎತ್ಕೊಡೋದ ರೋಡ್ ರೋಡಲ್ಲಿ.
ಸೀಟ್ ಹಾಕದ್ ನಂಗೆ ಕೊಡ್ಬೇಕಾ?
ಏ ಬೇಡ ಬಾ, ಬೈತಾರ ಮೇಲೆ.
ಗಾಯ್ಸ್, ಇಲ್ಲಿ ಹಗ್ಗ ಇತ್ತು, ಹಗ್ಗದಿಂದ ಹೋಯ್ತಾ ಇದ್ದ, ಬೈದ್ ಬಿಟ್ರು ಗಾಯ್ಸ್. ಲೈನಲ್ಲಿ ಬನ್ನಿ ಅಂತ.
ಓ, ನೆಕ್ಸ್ಟ್ ಬಸ್ ರಜೆ ತಗೊಂಬಾ.
ಮಳೆಲೆಲ್ಲ ನಿಂತೈತೆ.
ಈ ಜಾಗ ಸಿಕ್ಕಿದ್ರೆ ನೋಡ್ತೀವಿ.
ಬಸ್ ಕತ್ ಮೇಲೆ ವಿಡಿಯೋ.
ಏ,
ಬಸ್ಸಿಗಾಗಿ ಕಾಯ್ತು. ಈಗ ಬಸ್ಸಿಗಾಗಿ ನಾವು ವೇಟ್ ಮಾಡ್ತಾ ಇದೀವಿ. ಒಂದ್ ಬಸ್ ಫುಲ್ ಆಗಿತ್ತು ಫ್ರೆಂಡ್ಸ್, ಅದಕ್ಕೆ ನಾವು ಇವಾಗ ಖಾಲಿ ಬಸ್ ಕಾಯ್ತೀವಿ. ಬಸ್ ಬಂದಿದೆ ಇಲ್ಲಿ. ಬಂದು ಈಗ ಮೇಲಕ್ಕೆ ಹೋಗಿ ಮೇಲ್ಗಡೆ ಎಲ್ಲ ಯಾವ ತರ ಆಗಿದೆ ಅಂತ ತೋರಿಸ್ತೀವಿ ನಿಮ್ಗೆ. ಮಾಮೂಲಿ ಮಸ್ತಾಗಿರುತ್ತೆ ಪ್ಲೇಸ್ ಎಲ್ಲ, ಫುಲ್ ಸ್ಮೋಕ್, ಮಳೆ.
ಸ್ಮೋಕ್ ಅಲ್ಲ ಮರೆ, ಅದು ಮಿಸ್ಟ್.
ಫುಲ್ ಮಳೆ. ಇದು ಏನದು?
ಮಿಸ್ಟ್.
ಮಿಸ್ಟ್ ಅಲ್ಲ, ಇನ್ನೂ ಏನೋ ಅಂತಾರಲ್ಲ ಬೇರೆ.
ಏನಕ್ಕೆ?
ಸ್ನೋ.
ಸ್ನೋ. ಸ್ನೋನು ಅಲ್ಲ, ಸ್ನೋ, ಫಾಗು ಸ್ಮೋಕ್ ಎರಡು ಒಂದೇ.
ಅದು ಸ್ನೋ ಬೇರೆ, ಫಾಗ್. ಫಾಗ್ ಬೇರೆ, ಮಿಸ್ಟ್ ಬೇರೆ, ಸ್ಮೋಕ್ ಬೇರೆ, ಫೈರ್
ಸ್ಮೋಕು ಫಾಗು ಎಲ್ಲ ಒಂದೇ.
ಫಾಗ್ ಅಲ್ಲ ಸಾಕು.
ಬೇರೆ.
ಒಟ್ಟಲ್ಲಿ ಸ್ಮೋಕ್ ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ಒಳ್ಳೆ ವ್ಯೂ ಇದೆ ಗೈಸ್,
ಸ್ಮೋಕ್ ಫುಲ್ ಸ್ಮೋಕ್ ಕವರ್ ಆಗೈತೆ, ತೋರಿಸ್ತೀವಿ ಬನ್ನಿ.
ಇವ್ನ್ ತೋರ್ಸ್ರು.
ಒಳ್ಳೆ ವ್ಯೂ.
ಒಳ್ಳೆ ನವಿಲ್ ಸೌಂಡು, ಒಳ್ಳೆ ಹಕ್ಕಿಗಳು, ಆನೆಗಳು ಎಲ್ಲ ಆಯ್ತು.
ಹೇಳಿ.
ಇಲ್ಲೊಂದು ಆನೆ ಪಾಸ್ ಆಯ್ತು ಗಾಯ್ಸ್ ಅವಾಗ್ಲೇ. ಫೋನ್ ತೆಗಿಯೋಷ್ಟೊತ್ತಿಗೆ ಹೋಗ್ಬಿಡ್ತು ಆನೆ ಬಂತು. ಫೋನ್ ತೆಗಿಯೋಷ್ಟೊತ್ತಿಗೆ ಹೋಗ್ಬಿಡ್ತು ಫ್ರೆಂಡ್ಸ್.
ಇವಾಗ ಗೈಸ್ ಆನೆ ಹಿಡಿಯೋರು ಇವನ್ ನೋಡಿ ಅಲೆ ಓಡೋಗಿದ್ದು.
ಅಲ್ಲಾಗ ತೋರಿಸ್ತೀವಿ ಬನ್ನಿ ಆನೆ ಬಂದ್ರೆ. ಇವರೆಲ್ಲ ಬಂದವ್ರೆ ಇವತ್ತು ನಮ್ಮ ಕ್ಯಾಮ್ರಾದಲ್ಲೆಲ್ಲ ಸಿಕ್ಕವ್ರೆ ನೋಡಿ. ಬಸ್ಸಲ್ಲೆಲ್ಲ ಬಂದಾಯ್ತು. ಕೆಳಗಡೆ ಕಾಡ ಅಂತ ಇದೆ ಅದು. ಯಾಕ್ಲೆ ಈ ತರ ಮಾಡ್ತಾವ್ರೆ, ಭಯ ಹುಟ್ಟಿಸ್ತಾರಲ್ಲ.
ಈ ಕಡೆ ಬರ್ಕೊಡ್ತಿರ್ಬೇಕು.
ಅರೆ ವಾ. ಆ ಕಡೆಯಿಂದ ಬಸ್ ಬರ್ತೈತೆ ಅದಕ್ಕೆ. ಬಾ, ಯಾವ ತರ ಐತೆ ಗುರು, ಸೈಕ್ ಆಗೈತೆ ಪ್ಲೇಸ್. ಅಂತೂ ಇಂತೂ ಕೊನೆಗೂ ನಾವು ಬಂದಾಯ್ತು ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ. ಆಗರ.
ಕುಕ್ಕರ್ ಕೂಡ ಬಂದು.
ಆಹಾ, ಏನ್ ಚಳಿ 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 ಚಳಿ, ಫುಲ್ ಚಳಿ ಚಳಿ, ಸ್ಮೋಕ್ ಫುಲ್ ಎಲ್ಲ. ಫಾಗ್ ನೋಡು, ಫಾಗ್ ಹೆಂಗ್ ಐತೆ.
Fog. Ice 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 full ಏನು ಕಾಣ್ತಾ ಇಲ್ಲ. ಕವರ್ ಆಗೈತೆ, ಕವರ್ ಆಗೈತೆ. ಫುಲ್ ಕಾಡು, ಯಾವ ಕಡೆ ನೋಡ್ತೀವಿ ಆ ಕಡೆ ಕಾಡು. ಈಗ ಬನ್ನಿ, ನಾವು ದೇವಸ್ಥಾನ ಒಳಗೆ ಎಂಟ್ರಿ ಆಗೋಣ. ಎಲ್ಲ ಫಾಗು ಗುರು, ಫುಲ್ ಚಳಿ. ನೋಡಿ ಎಲ್ಲ ಒಂದು ನೋಡಿ. ಟಾಟಾ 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 ಟಾಟಾ. ಮತ್ತೆ ನೋಡಿ ಹಿಮಾವತ್ ಗೋಪಾಲ್ ಸ್ವಾಮಿ ತೇರಿದೆ. ಬನ್ನಿ. ಕೂತಲ್ ನೋಡಿ ಗೈಸ್, ಆನೆ ಆನೆಗಳೈತೆ, ಕೂತಲೈತೆ ಆನೆ. ಎಷ್ಟು ಗಾಳಿ ಅಂದ್ರೆ ಹೆವಿ ಗಾಳಿ ಯಾವ ತರ ಗಾಳಿ ಐತೆ ಅಂದ್ರೆ. ಏ ಜಗನ್ ತೆಗಿರಪ್ಪ ನೀಟಾಗಿ.
ಫೋಟೋನಾ?
ಎಲ್ಲ ಫುಲ್ ಫೋಟೋ ಶೂಟಿಂಗ್ ನಡೀತೈತೆ, ಫೋಟೋ ಶೂಟ್. ಹಂಗಾರೆ ಹೆಂಗಿದೆ ಪ್ಲೇಸ್?
ಸಕ್ಕತ್ತಾಗೈತೆ, ಎಂತ ಮಿಸ್ ನೋಡಾಗೈತೆ.
ನೋಡಿ ಗೈಸ್, ಅಬ್ಬಾಬಾ ಏನು ಗುರು ಇದು ಪ್ಲೇಸು. ಮಳೆ ಸೀಸನ್ಗೆ ಫುಲ್ ಸೈಕ್ ಆಗಿ ಫುಲ್ ಫೋಟೋ ಗೈಸ್.
ಕುಮಾರಸ್ವಾಮಿ.
ಯಾವುದು ಯಾವುದು ಯಾವುದು
ಗೋಪಾಲ.
ಬಿಡೋದಿಗೆ ಹಿಮ್ಮತ್ ಸ್ವಾಮಿ ಅಂತವ್ರೆ. ಓ ಏನು ಕಾಣ್ತಾನೆ ಇಲ್ಲಿ ಇಲ್ಲಿ ಗಾಯ್ಸ್, ಫುಲ್ ಎಲ್ಲ ಸ್ಮೋಕ್ ಕವರ್ ಆಗೈತೆ ಇಲ್ಲಿ. ಎಲ್ಲ ಹುಡುಗರು ಪ್ರೇಕ್ಷಕರೆಲ್ಲ ರೊಚ್ಚಿಗೆಟ್ಟವ್ರೆ. ಫುಲ್ ಸ್ಮೋಕ್ ಆಯ್ತು, ಯಾರು ಇಷ್ಟು ಸ್ಮೋಕ್ ಆಗಿರೋದಿಲ್ಲಲ್ಲ. ಫುಲ್ ಎಲ್ಲ ಸ್ಮೋಕ್ ಕವರ್ ಆಗಿದೆ ಗಾಯ್ಸ್, ಫುಲ್ ಎಲ್ಲ ಸಕ್ಕದಾಗೈತೆ. ಕಣ್ಣಲ್ಲಿ ನೋಡಕ್ಕೆ ಮಾತ್ರ ಎಷ್ಟು ಸಕ್ಕದಾಗೈತೆ ಪ್ಲೇಸ್ ಅಂದ್ರೆ ಸ್ವರ್ಗನೇ ಇದು ಬಿಡಿ, ಗ್ಯಾರಂಟಿ. ಇನ್ನಿಬ್ರು ಕಾಣೆ ಆಗವ್ರೆ, ಹುಡುಕ್ತಾ ಇದೀವಿ ನಾವು, ನಾನು ಮತ್ತೆ ಜಗನ್. ಅದಕ್ಕೆ ಈಗ ಊಟ ಕೊಡ್ತಾ ಇದ್ರು, ಊಟ ಮಾಡ್ಕೊಬಿಡೋದ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನೋಡಿ, ದೇವಸ್ಥಾನದ ಒಳಗೆ ಹೋಗೋರ ಅಂತ ಅವರು.
ಒಳಗೋಗಿ.
ವಿಡಿಯೋ ವಿಡಿಯೋ ಮಾಡಂಗಿಲ್ಲ ಅಂತ ಊಟ ಕೊಡ್ತಾರೆ ಇಲ್ಲಿ. ನಡೀರಿ ನೀವು. ಇಲ್ಲ, ಬರೀ ಇದು ಮಾತ್ರ ಮಾಡ್ತೀನಿ ಅಷ್ಟೇ. ಅಲ್ಲಿಂದ ಬಸ್ಸಲ್ಲಿ ಕೆಳಗಡೆ ಹೋಗ್ಬೇಕು ಅಂದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್.
ಖಂಡಿತ.
ಬಸ್ಸಲ್ಲಿ ಎಷ್ಟು ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋಸ್ ಬರ್ತಾ ಇರುತ್ತೆ. ನಿಯರೆಸ್ಟ್ ಯಾವುದಾದ್ರು ಥರದ ಒಳ್ಳೊಳ್ಳೆ ಪ್ಲೇಸ್ ಇದೆ, ಅಲ್ಲಿಗೆಲ್ಲ ಹೋಗಿ ವಿಡಿಯೋಸ್ ಮಾಡ್ತಾ ಇರ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆ ಬೇರೆ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀವಿ ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್. ಎಲ್ಲ ಮುಗೀತು ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ರಿಟರ್ನ್. ಫೋಟೋಗಳು ನೋಡ್ತಿದ್ದಾರೆ.
ಒನ್ ಎಕ್ಸಲ್ ತೆಗಿಬೇಕು.
ಇದ್ರಲ್ಲಿ ತೆಗೆದ್ರೆ ಇಷ್ಟಷ್ಟೇ ಕವರ್ ಆಗೋದು.